ಹಾಯ್ ಎಲ್ಲರಿಗೂ, ನಾನು ನಿಮ್ಮ ಅಮಿತಾ, ಅಮಿತಾಸ್ ಕಿಚನ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಪಚ್ಚೆ ಬಾಳೆಹಣ್ಣನ್ನು ಉಪಯೋಗಿಸಿಕೊಂಡು ಟೇಸ್ಟಿಯಾದ ಮತ್ತು ಹೆಲ್ದಿಯಾದ ಒಂದು ಸ್ವೀಟ್ ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ಇದಕ್ಕೆ ಯಾವುದೇ ಬಾಳೆಹಣ್ಣನ್ನು ಉಪಯೋಗಿಸಿಕೊಂಡು ಮಾಡಬಹುದಾದ ಒಂದು ಅದ್ಭುತವಾದಂಥ ರೆಸಿಪಿ ಅಂತ ಹೇಳ್ಬೋದು. ಹಾಗಾದರೆ ಬನ್ನಿ ಅಮಿತಾಸ್ ಕಿಚನ್ಗೆ ಹೋಗುವ, ರೆಸಿಪಿಯನ್ನು ನೋಡಿಕೊಂಡು ಬರುವ. ರೆಸಿಪಿ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗಾದರೆ ವಿಡಿಯೋ ನೋಡಿಕೊಂಡು ಬರುವ. ನಾನು ಇಲ್ಲಿ ಎರಡು ಪಚ್ಚೆ ಬಾಳೆಹಣ್ಣು ತಗೊಂಡಿದ್ದೇನೆ. ಒಳ್ಳೆ ಹಣ್ಣಾದಂಥ ಬಾಳೆಹಣ್ಣು, ನೇಂದ್ರ ಬಾಳೆಹಣ್ಣು ಕೂಡ ಆಗ್ತದೆ. ಈಗ ಸಿಪ್ಪೆ ತೆಗೆದು ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಟುಕೊಳ್ಳ. ಈಗ ತೆಳ್ಳಗೆ ತೆಳ್ಳಗೆ ಸ್ಲೈಸ್ ಮಾಡಿಕೊಳ್ಳ. ಬಾಳೆಹಣ್ಣೆಲ್ಲ ಕಟ್ ಮಾಡಿಕೊಂಡಾಯಿತು. ಇಲ್ಲಿಗೆ ಒಂದು ಪಾತ್ರೆಗೆ 1 ಕಪ್ ಬೆಲ್ಲದ ಹುಡಿಯನ್ನು ಹಾಕ್ತಾ ಇದ್ದೇನೆ, ಆರ್ಗಾನಿಕ್ ಬೆಲ್ಲ. ಅದಕ್ಕೆ ಈಗ 1 ಕಪ್ಪಿನಷ್ಟು ನೀರನ್ನು ಕೂಡ ಹಾಕಿ ಇದನ್ನು ನಾವೀಗ ಕರಗಿಸಿಕೊಳ್ಳುವ. ಈಗ ಬೆಲ್ಲ ಪೂರ್ತಿ ಕರಗಿದೆ, ಇದನ್ನೀಗ ತೆಗೆಯುವ. ಒಂದು ಪ್ಯಾನನ್ನು ಇಡ್ತಾ ಇದ್ದೇನೆ. ಇವಾಗ ಇದಕ್ಕೆ 1 ಸ್ಪೂನ್ನಷ್ಟು ತುಪ್ಪವನ್ನು ಹಾಕಿಕೊಳ್ಳುವ. ಇದಕ್ಕೆ ಗೇರು ಬೀಜ ಹಾಕಿಕೊಳ್ಳುವ. ಜೊತೆಲಿ ಈಗ ಒಣ ದ್ರಾಕ್ಷಿಯನ್ನು ಕೂಡ ಹಾಕ್ತಾ ಇದ್ದೇನೆ. ಇದನ್ನೊಂದು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಆಯಿತು. ನೋಡಿ, ಫ್ರೈ ಆಯಿತು. ಇವಾಗ ಇದನ್ನೊಂದು ಪ್ಲೇಟಿಗೆ ತೆಗೆಯುವ. ಇವಾಗ ಇದೇ ಪ್ಯಾನಿಗೆ ಇನ್ನೊಂದು ಸ್ಪೂನು ತುಪ್ಪವನ್ನು ಹಾಕಿಕೊಳ್ತಾ ಇದ್ದೇನೆ. ಇವಾಗ ಇದಕ್ಕೆ ಕಟ್ ಮಾಡಿಟ್ಟುಕೊಂಡ ಬಾಳೆಹಣ್ಣನ್ನು ಹಾಕಿಕೊಳ್ಳುವ. ತೆಳ್ಳಗೆ ತೆಳ್ಳಗೆ ಕಟ್ ಮಾಡಿಕೊಳ್ಬೇಕು. ಒಮ್ಮೆ ಇದನ್ನು ಇವಾಗ ಇದು ಚೆನ್ನಾಗಿ ಹುರ್ಕೊಳ್ಬೇಕು. ಚೆನ್ನಾಗಿ ಸ್ಮ್ಯಾಶ್ ಆಗಿದೆ ತುಪ್ಪದಲ್ಲಿ ಬೆಂದು. ಇವಾಗ ಇದಕ್ಕೆ 1 ಕಪ್ಪಿನಷ್ಟು ರವೆಯನ್ನು ಕೂಡ ಹಾಕ್ತಾ ಇದ್ದೇನೆ, ಬಾಂಬೆ ರವೆಯನ್ನು ಹಾಕ್ತಾ ಇದ್ದೇನೆ. ಹಾಗೆ ಅದ್ರ ಜೊತೆಯಲ್ಲಿ 1/4 ಕಪ್ಪಿನಷ್ಟು ಅಕ್ಕಿ ಹುಡಿ, ಒಂದು 3 ಟೇಬಲ್ ಸ್ಪೂನ್ನಷ್ಟು ಅಕ್ಕಿ ಹುಡಿಯನ್ನು ಕೂಡ ಹಾಕಿಕೊಂಡು ಚೆನ್ನಾಗಿ ಇದರಲ್ಲಿ ಒಮ್ಮೆ ಹುರಿಯುವ. ಚೆನ್ನಾಗಿ ಇದು ಮಿಕ್ಸ್ ಆಗಬೇಕು. ರವೆ, ಅಕ್ಕಿ ಹಿಟ್ಟು ಮತ್ತು ಇದು ಬಾಳೆಹಣ್ಣು ಒಮ್ಮೆ ಚೆನ್ನಾಗಿ ಮಿಕ್ಸ್ ಆಗೋ ತನಕ ಮಿಕ್ಸ್ ಆಗೋ ರೀತಿಯಲ್ಲಿ ಹುರ್ಕೊಂಡ್ರೆ ಆಯಿತು. ಇವಾಗ ಇದಕ್ಕೆ ಒಂದು 4 ಟೇಬಲ್ ಸ್ಪೂನಷ್ಟು ತೆಂಗಿನಕಾಯಿ ತುರಿಯನ್ನು ಕೂಡ ಹಾಕಿಕೊಳ್ಳುವ. ಕೊಬ್ಬರಿ ತುರಿ ಕೂಡ ಆಗ್ತದೆ. ಹೀಗೆ ಚೆನ್ನಾಗಿ ನೀವು ಹಸಿ ತೆಂಗಿನಕಾಯಿ ಹಾಕೋದಿದ್ರೆ ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ತುರಿದು ಹಾಕಿಕೊಂಡ್ರೆ ಆಯಿತು. ಒಮ್ಮೆ ಎಲ್ಲ ಕೂಡ ಮಿಕ್ಸ್ ಆಗೋ ರೀತಿಯಲ್ಲಿ ಒಮ್ಮೆ ಫ್ರೈ ಮಾಡಿಕೊಳ್ಳುವ. ಇವಾಗ ಇಲ್ಲಿ ನೀರು ಮಾಡಿ ಇಟ್ಟುಕೊಂಡಂಥ ಬೆಲ್ಲವನ್ನು ಕೂಡ ಹಾಕಿಕೊಳ್ಳುವ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಹಾಗೆ ಉಪ್ಪನ್ನು ಕೂಡ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಕೂಡ ಸೇರಿಸಿಕೊಳ್ಳುವ. ಸೇರಿಸಿಕೊಂಡ ನಂತರ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡುವ. ಇಲ್ಲಿ ಇವಾಗ ಇನ್ನೊಂದು ಸ್ವಲ್ಪ ಒಂದು ಅರ್ಧ ಲೋಟದಷ್ಟು ನೀರನ್ನು ಹಾಕಿಕೊಳ್ತಾ ಇದ್ದೇನೆ. ನಂತರ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಎಲ್ಲವೂ ಕೂಡ ಒಂದಕ್ಕೊಂದು ಬೆರೆಯುವ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ.
ಇವಾಗ ಇದಕ್ಕೆ ಏಲಕ್ಕಿ ಪೌಡ್ರನ್ನು ಕೂಡ ಹಾಕಿಕೊಳ್ಳುವ. ಹಾಗೆ ಇಲ್ಲಿ ನಾವು ಫ್ರೈ ಮಾಡಿಟ್ಟುಕೊಂಡ ಗೋಡಂಬಿ ಮತ್ತು ಒಣದ್ರಾಕ್ಷಿಯನ್ನು ಕೂಡ ಹಾಕಿಕೊಂಡು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಈ ಒಣದ್ರಾಕ್ಷಿ ಗೇರುಬೀಜ ಎಲ್ಲ ಕಡೆ ಚೆನ್ನಾಗಿ ಹರಡಬೇಕು, ಆ ರೀತಿ ಮಿಕ್ಸ್ ಮಾಡಿಕೊಳ್ಳುವ. ಸ್ಟವ್ ಆಫ್ ಮಾಡಿದ್ದೇನೆ, ಇಷ್ಟಾದರೆ ಸಾಕು. ಈಗ ನೋಡಿ ಚೆನ್ನಾಗಿ ಮಿಕ್ಸ್ ಆಗಿದೆ. ಈ ರೀತಿ ಇದ್ರೆ ಆಯಿತು ಹಿಟ್ಟು. ನೋಡಿ, ಬಾಳೆ ಎಲೆಯನ್ನೆಲ್ಲ ಸ್ವಲ್ಪ ಬಾಡಿಸಿಕೊಳ್ಳುವ, ಇಲ್ಲ ಇದ್ರೆ ಬಾಡಿಸಿಕೊಳ್ಳದಿದ್ದರೆ ಹರಿದೋಗ್ತದೆ. ಬಾಳೆಯನ್ನೆಲ್ಲ ಬಾಡಿಸಿಕೊಂಡಾಯಿತು. ಇವಾಗ ನಾವಿಲ್ಲಿ ಹಿಟ್ಟು ಸ್ವಲ್ಪ ತಗೊಳ್ಳುವ. ತಗೊಂಡ ನಂತರ ಇಲ್ಲಿ ಬಾಳೆ ಎಲೆಯನ್ನು ಈ ರೀತಿ ಮಡಚಿಕೊಳ್ಳುವ. ಈ ರೀತಿ ಮಡಚಿ ಹೀಗೆ ನೋಡಿ, ಇಲ್ಲಿ ಟ್ರಯಾಂಗಲ್ ಶೇಪಿಗೆ ಮಾಡಿಕೊಂಡ್ರೆ ಆಯಿತು. ಹೀಗೆ ತ್ರಿಕೋನ ಯಾವುದೇ ಸೈಜಿಗೆ ಮಾಡಿಕೊಳ್ಬೋದು. ಹೀಗೆ ಮಾಡಿದರೆ ಒಂದು ಸ್ವಲ್ಪ ಚೆನ್ನಾಗಿ ಕಾಣ್ತದೆ. ಹಿಟ್ಟನ್ನು ನೋಡಿ ಈಗ ಮೊದಲಿಗೆ ನಾವು ಕೋನ್ ರೀತಿಯಲ್ಲಿ ಮಾಡಬೇಕು. ಈಗ ನೋಡಿ ಹೀಗೆ ಕೋನ್ ರೀತಿಯಲ್ಲಿ ಮಾಡಿ ಇದಕ್ಕೆ ಹಿಟ್ಟನ್ನು ತುಂಬಿಸ್ಕೊಂಡ್ರೆ ಆಯಿತು. ನೋಡಿ ಹೀಗೆ ಹಿಟ್ಟನ್ನು ಚೆನ್ನಾಗಿ ಶೇಪ್ ಕೊಟ್ಟು ಮಾಡಿಕೊಂಡ್ರೆ ಆಯಿತು. ನೋಡಿ ಹೀಗೆ ಹಿಟ್ಟು ಎಷ್ಟು ಬೇಕು ಹಿಟ್ಟು ಅಷ್ಟನ್ನು ಟೈಟಾಗಿ ಹೀಗೆ ತುಂಬಿಸ್ಕೊಂಡ್ರೆ ಆಯಿತು. ಇವಾಗ ನೋಡಿ ಸ್ನೇಹಿತರೆ, ಪಚ್ಚೆ ಬಾಳೆಹಣ್ಣಿಂದ ಒಂದು ಅದ್ಭುತವಾದ ರೆಸಿಪಿ, ಸ್ವೀಟ್ ರೆಸಿಪಿ ರೆಡಿಯಾಗಿದೆ. ಇದನ್ನಿನ್ನು ಬೇಯಲಿಕ್ಕಿಡುವ. ಮುಚ್ಚಳ ಮುಚ್ಚಿ ಇನ್ನೊಂದು 15 ನಿಮಿಷ ನಾವು ಇದನ್ನು ಬೇಯಿಸಿಕೊಳ್ಳುವ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ಗೆ ಹೊಸಬರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ನೋಡಿ ತಿಂಡಿ ಯಾವ ರೀತಿ ಬಂದಿದೆ ಅಂತ ನೋಡುವ.
ಸೂಪರಾಗಿ ಬಂದಿದೆ ನೋಡಿ. ಹಾಗೆ ಗೇರು ಬೀಜ ದ್ರಾಕ್ಷಿ ಎಲ್ಲ ಇದ್ದ ಕಾರಣ ಒಳ್ಳೆಯದಾಗ್ತದೆ. ಹಾಗೆ ಒಂದು ಸ್ವಲ್ಪ ತಣ್ಣಗಾಗಬೇಕು ನೋಡಿ. ಹೇಗೆ ಗೇರು ಬೀಜ, ದ್ರಾಕ್ಷಿ, ತುಪ್ಪ ಎಲ್ಲ ಒಟ್ಟಿಗೆ ಮಿಕ್ಸ್ ಆಗಿ ತಿನ್ನುವಾಗ ಅದರ ಒಂದು ಟೇಸ್ಟೇ ಚೆನ್ನಾಗಿರ್ತದೆ ಅಲ್ವಾ.